ಕೆಲವೇ ಕ್ಷಣಗಳಲ್ಲಿ ಡಿವಿಎಸ್ ಮಹತ್ವದ ಸುದ್ದಿಗೋಷ್ಠಿ. ಹಿಂದೆ ಮುಂದಿನ ರಾಜಕೀಯ ನಡೆ ಮನದ ಮಾತು. ಕಮಲ ತೊರೆದು ಕೈ ಹಿಡಿತಾರಾ ಸ್ಮೈಲ್ ಗೌಡ್ರು? ಚಿಕ್ಕಬಳ್ಳಾಪುರಕ್ಕೆ ಹೋಗೋದು ಊಹ. ಚಿಕ್ಕಬಳ್ಳಾಪುರ ಕ್ಷೇತ್ರಕ್ಕೆ ನಾನು ಟಿಕೆಟ್ ಆಕಾಂಕ್ಷಿ, ಮೊದಲ ಆದ್ಯತೆ ನನ್ನ ಪುತ್ರ, ಇಲ್ಲ ಆದ್ರೆ ನನಗೆ ಕೊಡ್ಲಿ. ಬೆಂಗಳೂರಿನಲ್ಲಿ ಎಸ್ಆರ್ ವಿಶ್ವನಾಥ್ ಹೇಳಿಕೆ. ಚಿಕ್ಕಬಳ್ಳಾಪುರಕ್ಕೆ ಹೋಗೋದು ಊಹಾಪೋಹ, ರಾಜಕೀಯ ಏನೇ ಇದ್ರೂ ಮಂಡ್ಯದಲ್ಲಿ ಮಾತ್ರ. ಬೆಂಗಳೂರು ಏರ್ಪೋರ್ಟ್ನಲ್ಲಿ ಸುಮಲತಾ ಹೇಳಿಕೆ. ಮೋದಿ, ಶಾ, ಬಿಎಸ್ವೈ ವಿರುದ್ಧ ಮಾತಾಡಿಲ್ಲ, ಪಕ್ಷ ವಿರೋಧ ಚಟುವಟಿಕೆ ಮಾಡಿದ್ರೆ ಹೊರ ಹಾಕಲಿ. ದಾವಣಗೆರೆಯಲ್ಲಿ ಮಾಜಿ ಸಚಿವ ರೇಣುಕಾಚಾರ್ಯ ಹೇಳಿಕೆ. ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ HIV ರೋಗಿಗಳ ಪರದಾಟ. HIV test ಮಾಡಲು ಆಸ್ಪತ್ರೆ ಸಿಬ್ಬಂದಿಗಳ ಕಳ್ಳಾಟ. ನಮಗ್ಯಾಕೆ ತೊಂದರೆ ಕೊಡ್ತೀರಾ, ಬೇರೆಡೆ ಹೋಗಿ ಎಂದು ದರ್ಪ.